ಪ್ರತಿ ವರ್ಷ ಮಳೆ ಬಂದು ನಿಂತ ತಕ್ಷಣ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ತಾಳು ಬೆಟ್ಟದ ತಿರುವುಗಳಲ್ಲಿ ನೋಡಿ ಈ ರೀತಿ ಫಾಗು ಸುತ್ತುವರಿಯುತ್ತದೆ. ಪ್ರವಾಸಿಗರಿಗೆ, ವಾಹನ ಸವಾರರಿಗೆ, ಮಾದಪ್ಪನ ಭಕ್ತಾದಿಗಳಿಗೆ ನಾನು ಈ ಸಂದರ್ಭದಲ್ಲಿ ಏನು ಮಳೆ ಬಿದ್ದಂತಹ ಸಮಯದಲ್ಲಿ ನಾನು ಪ್ರತಿ ವರ್ಷವೂ ಅಷ್ಟೇ ಸಂದೇಶವನ್ನು ತಿಳಿಸ್ತಾ ಇರ್ತೀನಿ. ಈ ರೀತಿ ಗುಡ್ಡ ಪ್ರದೇಶಗಳಲ್ಲಿ ವಾಹನವನ್ನು ಚಲಿಸಬೇಕಾದ್ರೆ ಜೋಪಾನ, ಯಾಕಂದರೆ ಗುಡ್ಡೆಗಳು ಕುಸಿತಕ್ಕೆ ಒಳಪಡ್ತವೆ. ಈ ರೀತಿ ಬಂಡೆಗಳು ಕೆಳಗಡೆ ಬರ್ತವೆ. ಸೊ ಇದೆಲ್ಲ ಹೋದ ವರ್ಷ ಕೆಳಗಡೆ ಬಂದು ಬಿದ್ದಿರೋದು ಇವೆಲ್ಲ ನೆನ್ಪಿಟ್ಕೊಳ್ಳಿ. ಈ ರೀತಿ ಬಂಡೆಗಳು ಕೆಳಗಡೆ ಬಂದು ಬೀಳುತ್ತೆ. ಆದ್ದರಿಂದ ವಾಹನ ಸವಾರರು ದಯವಿಟ್ಟು ಮುನ್ನೆಚ್ಚರಿಕೆ ವಹಿಸಿ. ಸೊ ಆಕಸ್ಮಿಕವಾಗಿ ನಡೀತಕ್ಕಂಥ ಅನಾಹುತಗಳಿಗೆ ಏನು ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಒಂದು ಮುಂಜಾಗ್ರತೆ ನಿಮ್ಮಲ್ಲೂ ಸಹ ಇರಲಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ. ಹಾಗೆ ಬಹಳ ಮುಖ್ಯವಾಗಿ ಇಲ್ಲಿ ನೋಡಿ, ಇಲ್ಲೊಂದು ಪಾತಾಳ ಇದೆ ನೋಡ್ಕೊಳ್ರಪ್ಪ. ನೋಡಿ, ಇದು ತಾಳಬೆಟ್ಟ, ಇದು ಪಾತಾಳ, ಇದು ಏಳನೇ ತಿರುವು ನೆನಪಿರ್ಲಿ ಬಂಧುಗಳೇ, ಕ್ಷಮೆ ಇರಲಿ, ಎಂಟನೇ ತಿರುವು, ಆರು ಏಳು ಎಂಟನೇ ತಿರುವು ಇದು. ತಾಳಬೆಟ್ಟದಿಂದ ಇದು ಎಂಟನೇ ತಿರುವು, ಅಂದ್ರೆ ಮೇಲ್ಗಡೆ ಹೋಗ್ಬೇಕಾದ್ರೆ ಎಂಟನೇ ತಿರುವು. ಆ ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರ ಹಿತದೃಷ್ಟಿಯಿಂದ ದಯಮಾಡಿ ಈ ಒಂದು ಎಂಟನೇ ತಿರುವಿನಲ್ಲಿ ಅಪಾಯದ ಸನ್ನಿವೇಶಗಳು ಇಲ್ಲಿ ಎದ್ದು ಕಾಣ್ತಾ ಇದೆ ನೋಡಿ, ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ವಾಹನ ಬರ್ತೈತೆ. ಹಾ ಸೊ ಇಲ್ಲಿ ಬಂದು ತಿರ್ಸ್ಕೊಂತು. ಓಕೆ, ಕೆಲವೊಂದು ಸಲ ಆ ಭಾಗವಾಗಿ ವಾಹನ ಬಂದಾಗ ಸೊ ಈ ಭಾಗಕ್ಕೆ ವಾಹನ ಅಂದ್ರೆ ಆ ಬಸ್ಗಳು ಆಚೆ ಈಚೆ ಚಲಿಸ್ಬೇಕಾದ್ರೆ ಈ ಭಾಗಕ್ಕೆ ಬರ್ಬೇಕಾಯ್ತೆ. ಸೊ ಇಲ್ಲಿ ಒಂದು ದೊಡ್ಡ ಪಾತಾಳವೇ ನಿರ್ಮಾಣವಾಗಿದೆ ಬಂಧುಗಳೇ. ಆ ನೋಡಿ ನೋಡಿ ಎಷ್ಟು ಡೇಂಜರಸ್ ಪಾರ್ಟ್ ಅಂದ್ರೆ. ಸೊ ಇಲ್ಲೆಲ್ಲ ಯಾಕೆ ಕೆಲಸ ಕಾಮಗಾರಿಗಳು ಮಾಡಬಾರ್ದು ಇಲ್ಲಿ? ಯಾಕೆ ಇಲ್ಲಿ ಭದ್ರತೆ ಕೊಡಬಾರ್ದು? ಯಾಕೆ ಇದ್ರ ಬಗ್ಗೆ ನಮ್ಮ ಏನಂತ ಹೇಳ್ಬೋದು, ಸಂಬಂಧಪಟ್ಟವರು ಯಾರು ಆಸಕ್ತಿಯನ್ನು ವಹಿಸೋದಿಲ್ವಲ್ಲ? ಅದರಲ್ಲೂ ಮಲೆ ಮಹದೇಶ್ವರನ ಬೆಟ್ಟ ಪುಣ್ಯಕ್ಷೇತ್ರ ಇದು. ಇಲ್ಲಿಗೆ ಕೋಟ್ಯಾಂತರ ಭಕ್ತಾದಿಗಳ ದಂಡೆ ಹರಿದು ಬರ್ತದೆ. ಅದರಲ್ಲೂ ಬಹುಮುಖ್ಯವಾಗಿ ಸೊ ಈ ರೀತಿ ಕಟ್ಟೆ ಒಡೆದಂತಹ ಸ್ಥಳಗಳಲ್ಲಿ ಹೆಚ್ಚು ಹೆಚ್ಚು ವಾಹನಗಳು ಚಲಿಸ್ತವೆ. ಅಂದರೆ ವಿಶೇಷ ದಿನಗಳು, ಶನಿವಾರ ಭಾನುವಾರ ಹೆಚ್ಚು ಹೆಚ್ಚು ವಾಹನಗಳು ಈ ಭಾಗವಾಗೂ ಸಹ ವಾಹನಗಳು ಚಲಿಸ್ತವೆ. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟವರು ನೋಡಿ ಇಲ್ಲಿ ಭದ್ರತೆಯ ಕಾಮಗಾರಿಯನ್ನು ಮಾಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಯಾರ ಪುಣ್ಯಾತ್ಮರು ನಿಲ್ಲಿಸರು, ಸೊ ಅವ್ರು ಏನು ಹೇಳ್ತಾರೋ ಗೊತ್ತಿಲ್ಲ.
ಹೇಳಿ ಹೇಳಿ, ಕೇಳಿಸ್ತಾ ಇಲ್ಲ. ಹಾಂ, ಏನಿಲ್ವಾ? ಇಲ್ಲಿ ನಿಲ್ಸ್ಕೊಂಬೇಡಿ, ಮುಂದೆ ಹೋಗ್ಬಿಡಿ. ಇದು ಸರಿ ಇಲ್ಲ, ಸ್ಪಾಟ್ ಸರಿ ಇಲ್ಲ, ಮುಂದೆ ಹೋಗಿ. ಅಲ್ಲಲ್ಲ, ಮುಂದೆ ಹೋಗಿ ನಿಲ್ಲಿಸ್ಬಿಟ್ಟು ಬಂದು ನೋಡಿ. ನೋಡಿ, ಈ ರೀತಿ ಇಲ್ಲಿ ವ್ಯೂ ತುಂಬ ಚೆನ್ನಾಗಿದೆ. ಸೊ ಈ ರೀತಿ ನೋಡೋದಕ್ಕೆ ಅಂದ್ಬಿಟ್ಟು ಏನು ಮಾಡ್ತಾರೆ, ವಾಹನಗಳನ್ನ ನಿಲ್ಲಿಸ್ತಾರೆ. ಸೊ ಇಲ್ಲಿ ಬಂದಂತಹ ಬಸ್ಗಳು ನೋಡಿ, ಈ ಭಾಗವಾಗಿ ಕೆಳಗಡೆ ಬರ್ಬೇಕಾದ್ರೆ ಇಲ್ಲಿ ಅವ್ರಿಗೆ ಸಮ್ ಟೈಮು ಅಂದರೆ ವಿಶೇಷ ದಿನಗಳಂದು ಹೆಚ್ಚು ಹೆಚ್ಚು ವಾಹನಗಳು ಚಲಿಸುವಾಗ ಇಲ್ಲಿ ಕಷ್ಟಕರವಾಗುತ್ತೆ. ನೋಡಿ ಏನಿದೆ ಇಲ್ಲಿ, ಏನು ಭದ್ರತೆನೇ ಇಲ್ಲ. ಕೆಳಗಡೆ ಹೋದರೆ ಪಾತಾಳ, ಸೊ ಇಲ್ಲಿ ರಸ್ತೆ. ದಯವಿಟ್ಟು ಸಂಬಂಧಪಟ್ಟವರು ಈ ಒಂದು ಕಟ್ಟಗಳನ್ನು ನಿರ್ಮಿಸಿಕೊಡೋದ್ರಲ್ಲಿ ಸ್ವಲ್ಪ ಹೆಚ್ಚಿನ ಆಸಕ್ತಿನ ವಹಿಸಿ. ಸೊ ಮಳೆ ಬಂದಂತಹ ಸಂದರ್ಭದಲ್ಲಿ ಪ್ರವಾಸಿಗರು ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಜೋಪಾನಾಗೆ ಬನ್ನಿ. ಸೊ ಮಳೆ ಬಂದಂತಹ ಸಂದರ್ಭಗಳಲ್ಲಿ ಜೋಪಾನವಾಗಿ ವಾಹನಗಳನ್ನ ಚಲಿಸಿ. ಯಾಕಂದರೆ ಏನು ಈ ಗುಡ್ಡೆಗಳಿಂದ ನೋಡಿ ಈ ರೀತಿ ಬಂಡೆಗಳು ಕೆಳಗಡೆ ಬಂದು ಬೀಳುವ ಸಾಧ್ಯತೆಗಳಿದೆ. ಸೊ ಆದ್ದರಿಂದ ಈ ವಿಡಿಯೋ ಮೂಲಕ ಪ್ರವಾಸಿಗರಿಗೆ, ಪ್ರಯಾಣಿಕರಿಗೆ ಒಂದು ಸಂದೇಶ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಅತಿ ಶೀಘ್ರದಲ್ಲೇ ನೋಡಿ ಇಲ್ಲಿ ದಯವಿಟ್ಟು ಭದ್ರತೆ ಒದಗಿಸ್ಕೊಡ್ರಪ್ಪ. ಸಂಬಂಧಪಟ್ಟವ್ರು ಯಾರಿಲ್ವಾ? ಯಾರನ್ನೂ ನೇಮಕ ಮಾಡಿಲ್ವಾ? ನಮ್ಮ ಕರ್ನಾಟಕ ಸರ್ಕಾರ ಈ ರೀತಿ ಏನೋ ಹದಗೆಟ್ಟ ಹದಗೆಟ್ಟ ವ್ಯವಸ್ಥೆಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಯಾರನ್ನೂ ನೇಮಕ ಮಾಡಿಲ್ವಾ? ಇದು ಪ್ರಶ್ನೆ. ಸಂಬಂಧಪಟ್ಟವರು ದಯವಿಟ್ಟು ಕ್ರಮ ಜರುಗಿಸಿ, ಬೇಗ ಭದ್ರತೆಗಳನ್ನು ಒದಗಿಸಿಕೊಡಿ. ಇಲ್ಲಿ ಪ್ರವಾಸಿಗರು ವ್ಯೂ ನೋಡಲು ವಾಹನಗಳನ್ನು ನಿಲ್ಲಿಸ್ಕೊಳ್ತಾರೆ. ಆದ್ದರಿಂದ ಈ ಸಂದೇಶ ತಿಳಿಸ್ತಾ ಇದ್ದೀನಿ. ನಮ್ಮ ಉದ್ದೇಶ ಒಂದೇ ಕಣ್ರಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಯಾವುದೇ ತರಹದ ಸಮಸ್ಯೆಗಳಾಗಬಾರ್ದು, ಅವ್ರಿಗೆ ಯಾವುದೇ ತರಹದ ಸಮಸ್ಯೆಗಳು ಉಂಟಾಗಬಾರ್ದು. ನೋಡಿ ಈಗ ಹೋಗ್ತಾ ಇದ್ದೀನಿ, ನೋಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋ ಉದ್ದ ಆಗ್ತಾದೆ, ಒಂದಷ್ಟು ಜನ ಬೈಕಂತಾರೆ. ನೋಡಿ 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 ನೋಡಿ, ಬಸ್ಸು ಈ ಥರ ಬಂದರೆ ಈ ಥರ ಬತ್ತ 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 ಬಸ್ಸು ಹೋಗಿ ಬಿದ್ದೋಯ್ತು. ನೆಟ್ವರ್ಕ್ ಡೌನ್, ಅದು ಹಾಗೆ ಸ್ಟ್ರೈಟ್ ಹೋಗಿ ಕಳ್ಕೊಂತದೆ bus. Very very dangerous spot ಇದು. ಆದ್ದರಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಬಸ್ಗಳು ಬಂದು ಈ ವಿಶೇಷ ದಿನಗಳು ಈ ಜಾಗಕ್ಕೆ ಬಂದು ತಿರುಗಿಸ್ಬೇಕು. ನೋಡಿ ಇಲ್ಲೇ ಬಂದು ತಿರುಗಿಸ್ಬೇಕು. ಸೊ ನೋಡಿ ಅಲ್ಲೊಂದು ಬಸ್ಸು, ಇಲ್ಲೊಂದು ಬಸ್ಸು, ಈ ರೀತಿ ಬಂದಾಗ ಏನಾಗುತ್ತೆ, ಬಸ್ಗಳು ಹತ್ತತ್ರ ನೋಡಿ ಈ ಭಾಗ ಬಂದ್ಬಿಡ್ತವೆ, ಈ ಭಾಗ ಬರ್ತದೆ. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟವರು ಈ ಒಂದು ಹದಗೆಟ್ಟ ಈ ಒಂದು ವ್ಯವಸ್ಥೆಯನ್ನು ಗಮನಿಸಿ ಕೂಡಲೇ ಭದ್ರತೆಯ ಕಾಮಗಾರಿಯನ್ನು ಮಾಡಿಕೊಡಿ. ಧನ್ಯವಾದಗಳು.